ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ 8 ರೀತಿಯಾದಂತಹ ಪಾಪಗಳನ್ನು ದುಡ್ಡು ಕೊಟ್ಟು ಕೊಂಡ್ಕೋತಾನೆ. ಅದು ಹೇಗೆ? ಯಾರಾದರೂ ಕೂಡ ಪಾಪ ಮಾಡಲಿಕ್ಕೆ ಹೆದರುತ್ತಾರೆ, ಅಂಜ್ತಾರೆ. ಹಾಗಾದರೆ ಯಾವ ಕಾರಣ ಈ ಒಂದು ಪಾಪಗಳನ್ನು ಕೊಂಡ್ಕೊಳ್ಳಿಕ್ಕೆ? ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಬ್ಬ ಸಾಧು ಸಂತ ಇರ್ತಾರೆ, ದಾರಿನಲ್ಲಿ ಸಾಕ್ತಾ ಇರ್ತಾರೆ. ಆಗ ಸಾಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬಾಕೆ ಕಾರ್ಯವನ್ನು ಮಾಡ್ತಿರ್ತಾಳೆ, ಅಥವಾ ಒಬ್ಬ ಮನುಷ್ಯ ಕಾರ್ಯವನ್ನು ಮಾಡ್ತಾ ಇರ್ತಾನೆ. ಕುಟ್ಕೆನಲ್ಲಿ ಅಥವಾ ಮೊಡ್ಕೆನಲ್ಲಿ ಏನೋ ಇಟ್ಕೊಂಡು ಮಾರ್ತಾ ಇರ್ತಾನೆ. ಆ ದಾರಿಯಲ್ಲಿ ಬರ್ತಕ್ಕಂಥ ಸಾಧು ಸಂತ ಕೇಳ್ತಾರೆ, ಏನ್ ಮಾರ್ತಾ ಇದ್ದೀಯಮ್ಮ ಅಥವಾ ಏನ್ ಮಾರ್ತಾ ಇದ್ದೀಯಪ್ಪ ಅಂತ. ನಾನು ಪಾಪವನ್ನು ಮಾರ್ತಾ ಇದ್ದೇನೆ ಅಂತ. ಆ ಸನ್ಯಾಸಿ ಇರ್ತಕ್ಕಂಥ ಬಲು ಚಕಿತರಾಗಿ ಕೇಳ್ತಾರೆ, ಏನ್ ಪಾಪನ ಮಾರ್ತಾ ಇದ್ದೀಯಾ ಅಂತ. ಯಾರು ತಗೋತಾರೆ ಈ ಲೋಕದಲ್ಲಿ? ಎಲ್ಲರೂ ಕೂಡ ಪಾಪಕರ್ಮಗಳಿಗೆ ಹೆದರುತ್ತಾರಲ್ವಾ, ಪಾಪ ಫಲಕ್ಕೆ ಹೆದರ್ತಾರಲ್ವಾ, ಹಾಗಿದ್ಮೇಲೆ ಯಾರು ತಗೋತಾರೆ? ಇಲ್ಲ, ದುಡ್ಡು ಕೊಟ್ಟೆ ತಗೋತಾರೆ ಅಂತ ಯಾರು ಮಾರಾಟ ಮಾಡ್ತಾ ಇದ್ರು ಅವ್ರು ಹೇಳ್ತಾರೆ. ಆಶ್ಚರ್ಯಪಟ್ಟು ಸಾಧು ಸಂತ ಕೇಳ್ತಾರೆ, ಆ ಮಡಿಕೆಯಲ್ಲಿ ಅಂಥದ್ದು ಏನಿದೆಯಮ್ಮ ಪಾಪಕರ್ಮಗಳು, ಯಾವ ರೀತಿಯಾದಂಥ ಪಾಪಕರ್ಮಗಳನ್ನು ನೀನು ಮಾರಾಟ ಮಾಡ್ತಾ ಇದ್ದೀಯಾ ಅಂತ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಅಹಂಕಾರ ಎಂಬತಕ್ಕಂತಹ ಪಾಪಗಳನ್ನು ನಾನು ಮಾರಾಟ ಮಾಡ್ತಾ ಇದ್ದೇನೆ. ಇಲ್ಲಿ ಆ ರೀತಿಯಾಗಿ ನಿನ್ನ ಮಡಿಕೆಯಲ್ಲಿ ಇರ್ತಕ್ಕಂಥದ್ದು ಏನು ಕಾಣ್ತಾ ಇಲ್ವಲ್ಲಮ್ಮ ಅಂತ ಇದೆ. ಯಾವುದನ್ನು ನಾನು ಮಾರಾಟ ಮಾಡ್ತಾ ಇದ್ದೇನೆ ಅದನ್ನು ಹಣ ಕೊಟ್ಟು ಕೊಂಡ್ಕೊಂಡು ತಗೋತಾರೆ. ಆ ಹಣ ಕೊಟ್ಟು ಕೊಂಡ್ಕೊಂಡು ತೆಗೆದುಕೊಂಡು ಕುಡಿತಕ್ಕಂತಹ ಪಾನ ಏನಿದೆ, ಪಾನ ಯಾವುದು? ಮದ್ಯಪಾನ ಯಾವುದಿದೆ ಅದು ಪಾಪಕರ್ಮಗಳನ್ನೇ ರಚನೆ ಮಾಡುತ್ತೆ. ನಾನು ಮಾರಾಟವನ್ನು ಮಾಡ್ತಕ್ಕಂಥದ್ದು ಅದಕ್ಕೆ ಮದ್ಯಪಾನ ಅಂತ ಕರೀತಾರೆ. ಅದಕ್ಕೆ ಇನ್ನೊಂದು ಸಾರಾಯಿ ಅಥವಾ ಹೆಂಡ ಅಥವಾ ಏನು ಹೇಳ್ತಾರೆ ಡ್ರಿಂಕ್ಸು, ಅಥವಾ ಇನ್ನೊಂದೇನಂತ ಹೇಳ್ತಾರೆ, ಯಾವ್ಯಾವುದೋ ಒಂದೊಂದು ಭಾಷೆಗಳನ್ನು ಕರೀತಾರೆ ಅನ್ಕೊಳ್ಳಿ. ಒಟ್ಟಾರೆಯಾಗಿ ಡ್ರಿಂಕ್ಸ್ ಮಾಡ್ತಂದು ಕುಡಿತಕ್ಕಂಥದ್ದು ಮದ್ಯಪಾನವನ್ನು ನಾನು ಮಾರಾಟ ಮಾಡ್ತಾ ಇದ್ದೇನೆ ಅಂತ ಮಾರ್ತಕ್ಕಂಥವ್ರು ಹೇಳ್ತಾರೆ. ಆ ಸಂದರ್ಭದಲ್ಲಿ ಆಹಾ, ಎಂತಹ ನುಡಿ ನೀನು ಹೇಳ್ದೆ, ಯಾರಿಗೆ ಇದರಿಂದ ಪಾಪಕರ್ಮಗಳು ಉತ್ಪತ್ತಿ ಆಗುತ್ತೆ ಅಂತ ಗೊತ್ತಿದೆ ಅಂಥವರೇ ಹಣ ಕೊಟ್ಟು ಕೊಂಡ್ಕೊಂಡು ಪಾಪಕರ್ಮಗಳನ್ನು ಕೊಂಡ್ಕೊಂಡು ತಗೋತಾರೆ. ಅವ್ರು ತಗೋತಾರೆ ಅಂದಮೇಲೆ ನನಗೆ ಮಾರಕ್ಕೇನು ಕಷ್ಟ ಅಂತ ಮಾರಾಟ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಿದೆ ಅಂದರೆ, ಯಾವೊಂದು ಮದ್ಯದ ಸೇವನೆಯನ್ನು ಮಾಡಲಾಗತ್ತೆ, ಆ ಒಂದು ಸೇವನೆಗೆ ಹಣವನ್ನು ಕೂಡ ಕೊಡ್ತಕ್ಕಂಥದ್ದು. ಅದರಿಂದ ಏನು ದೊರೆಯುತ್ತೆ? ಒಬ್ಬ ಮನುಷ್ಯನ ಬುದ್ಧಿ ಹಾಳಾಗತ್ತೆ, ಮನುಷ್ಯನ ಶರೀರದಲ್ಲಿ ಶಕ್ತಿ ಹಾಳಾಗತ್ತೆ, ಮನುಷ್ಯನಲ್ಲಿ ವಿಕಾರತೆಗಳು ತುಂಬಿಕೊಳ್ತಾವೆ, ಶರೀರದ ಸೆಲ್ಗಳು ಸಕಾರಾತ್ಮಕವಾಗಿ ಭಗವಂತನ ಗುಣಲಕ್ಷಣಗಳೇನಿದೆ ಸಕಾರಾತ್ಮಕ, ಆ ಸಕಾರಾತ್ಮಕ ಲಕ್ಷಣಗಳನ್ನು ವೃದ್ಧಿಸೋದಿಲ್ಲ, ಬದಲಿಗೆ ಅವುಗಳನ್ನು ಹಾಳು ಮಾಡ್ತಾವೆ. ಇದರಿಂದ ದೇಹದಲ್ಲಿ ರೋಗ ರುಜಿನಗಳು, ಶಕ್ತಿ ಕಡಿಮೆ ಆಗ್ತಕ್ಕಂಥದ್ದು, ಮಾನಸಿಕ ಸಮಸ್ಯೆಗಳು, ಮನಸ್ಸು ವಿಕಾರವಾಗ್ತಕ್ಕಂಥದ್ದು. ಅದರಿಂದ ಏನಾಗ್ತದೆ, ಮನುಷ್ಯ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಅಹಂಕಾರ, ದರ್ಪ ಇತ್ಯಾದಿ ಹಾನಿಕಾರಕ ಕಾರ್ಯಗಳೆಲ್ಲವನ್ನೂ ಕೂಡ ಅಳವಡಿಸ್ಕೊಂಡು ನಡೀತಾನೆ. ಹೀಗೆ ಇಂಥ ಪಾಪಕರ್ಮಗಳೇನಿದೆ, ಈ ಪಾಪಕರ್ಮಗಳನ್ನ ಹಣ ಕೊಟ್ಟು ಕೊಂಡ್ಕೋತಾನೆ ಮನುಷ್ಯ. ಈಗ ನೀವೇ ಲೆಕ್ಕ ಹಾಕಿ, ಪಾಪಕರ್ಮಗಳು ಯಾರಿಂದ ವೃದ್ಧಿಸ್ತಾ ಇದ್ದಾವೆ, ಏನು ಮಾಡ್ತಾ ಇದ್ದಾರೆ ಎಂಬತಕ್ಕಂಥದ್ದನ್ನು. ಅವಶ್ಯವಾಗಿ ಮನುಷ್ಯ ಯಾವುದೇ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಕೊಂಡ್ಕೊಳ್ಳೋದಾಗ್ಲಿ ಅಥವಾ ಸೇವನೆಯನ್ನ ಮಾಡುವುದೇ ಆಗಲಿ, ಆಹಾರವೇ ಆಗಲಿ, ಅದರಲ್ಲಿ ವಿಷದಿಂದ ಕೂಡಿದ್ರೆ ಅದಕ್ಕೆ ತರಕಾರಿಗೆ ಹಣ್ಣಿಗೆ ವಿಷ ಹಾಕಿದ್ದಾರೆ ಅಂದ್ರೆ ಏನೋ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಕೊಂಡ್ಕೊಂಡು ಬಂದು ತಿಂದ್ರೆ ಇರ್ತಕ್ಕಂಥ ಶರೀರ ಕೂಡ ಹಾಳಾಗತ್ತೆ. ಯಾವುದು ಹಣ ಸಂಪಾದನೆಯನ್ನ ಮಾಡುತ್ತೋ, ಗುಣ ಸಂಪಾದನೆಯನ್ನ ಮಾಡುತ್ತೋ, ಜೀವನವನ್ನ ನಿರ್ವಹಣೆಯನ್ನ ಮಾಡುತ್ತೋ ಅದಕ್ಕೆ ಕತ್ತರಿ ಬಿದ್ದಂತೆ, ಅದಕ್ಕೆ ಹಾನಿಯಾದಂತೆ. ಅದರಿಂದಾಗಿ ದೇಹದ ಜೊತೆಗೆ, ಬುದ್ಧಿಯ ಜೊತೆಗೆ, ಜೀವನದ ಜೊತೆಗೆ ಕಾಂಪ್ರಮೈಸ್ ಮಾಡ್ಕೋಬಾರ್ದು. ಯಾವುದೇ ಕಾರಣಕ್ಕೂ ಸಕಾರಾತ್ಮಕ ಆಚರಣೆಗಳೇ ಶ್ರೇಯಸ್ಸನ್ನ ನೀಡ್ತಾವೆ. ನಮಗೆ ಈ ಕಥೆಯಿಂದ ಏನು ತಿಳಿಯುತ್ತೆ? ಬುದ್ಧಿವಂತರು ಎನಿಸಿಕೊಂಡಂತ ಜೀವಿಗಳು ಕೂಡ ಹಣ ಕೊಟ್ಟು ಪಾಪವನ್ನ ಪಡೆದುಕೊಳ್ತಾರೆ. ಯಾಕೆ? ನರಕಕ್ಕೆ ಹೋಗಲು ಹಾನಿಯನ್ನು ಉಂಟು ಮಾಡಿ, ತೊಂದರೆಯನ್ನ ಉಂಟು ಮಾಡಿಕೊಂಡು ಅವರ ಜೀವನವನ್ನೇ ಅವರು ಹಾಳು ಮಾಡ್ಕೊಳ್ತಕ್ಕಂಥ ವಿಭಾಗ. ಇದರಿಂದ ಏನೇನು ಘಟನೆಗಳು ನಡೀತಾ ಇದ್ವು ಲೋಕದಲ್ಲಿ ನಾವು ನೋಡ್ತಾ ಇದ್ದೀವಿ. ಸಮಸ್ಯೆಗಳು ನಡೀತಾವೆ, ಹೊಡೆದಾಟ ನಡೀತಾ ಇದೆ, ಪೊಲೀಸ್ ಸ್ಟೇಷನ್ ಆಗ್ತಾವೆ, ಕೋರ್ಟ್ ಆಗ್ತಾವೆ, ಜನರಿಂದ ತಿರಸ್ಕಾರ ಆಗುತ್ತೆ, ಮಾನ ಮರ್ಯಾದೆ ಹಾಳಾಗುತ್ತೆ, ಹಣ ಇತ್ಯಾದಿ ಲಾಸ್ ಆಗುತ್ತೆ. ಎಷ್ಟು ಹಾನಿ ಇದೆ, ಹೆಸರಿಲ್ಲ, ಕೀರ್ತಿ ಇಲ್ಲ, ಗೌರವ ಇಲ್ಲ. ಇದರಿಂದ ಏನಾಗ್ತಾ ಇದೆ, ಪಾಪಕರ್ಮಗಳು ಅವು ಬಂದ ತಕ್ಷಣ ಅವುಗಳ ಗುಣ ಸ್ವಭಾವವನ್ನ, ಪರಿಣಾಮವನ್ನು ತೋರಿಸ್ಲಿಕ್ಕೆ ಪ್ರಾರಂಭವನ್ನು ಮಾಡ್ಬಿಡ್ತಾರೆ. ಎಷ್ಟು ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡ್ತಾರೆ. ಇಂತಹದ್ದಕ್ಕೇನೆ ಹಣ ಕೊಟ್ಟು ಖರೀದಿಯನ್ನ ಮಾಡ್ತಕ್ಕಂಥದ್ದು. ಈಗ ಆಯ್ಕೆ ಮನುಷ್ಯನಿಗೆ ಸಂಬಂಧಪಟ್ಟದ್ದು, ಅವರಿಗೆ ಏನು ಬೇಕು, ಯಾವುದನ್ನ ಆಯ್ಕೆ ಮಾಡ್ಕೋಬೇಕು. ಶುದ್ಧ ದೇಹವೋ, ಶುದ್ಧ ಬುದ್ಧಿಯೋ, ಶುದ್ಧ ಜೀವನವೋ, ಅದಕ್ಕೆ ಏನು ಬೇಕು, ನಾನು ಏನು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ಹಣವನ್ನ ನಾನು ಹೇಗೆ ಖರ್ಚು ಮಾಡಬೇಕು ಅನ್ನೋದು ಮನುಷ್ಯನಿಗೆ ಬೇಕಾಗಿದ್ದು. ಈ ಡ್ರಿಂಕ್ಸ್ ಮಾತ್ರ ಅಲ್ಲ, ಮಾದಕ ವಸ್ತುಗಳು, ಯಾವುದೋ ಹಾನಿಕಾರಕ ಆಹಾರಗಳು, ಹಾನಿಕಾರಕ ವಿಷಯಗಳು, ಹಾನಿಕಾರಕ ಸಂಕಲ್ಪಗಳೆಲ್ಲವೂ ಕೂಡ ವಿಷವೇ. ಮನುಷ್ಯನನ್ನ ಪಾಪಕರ್ಮಗಳನ್ನ ಮಾಡಿಸದೆ ಬಿಡವು. ಅವಕ್ಕೆ ಅಷ್ಟು ಸ್ಟ್ರಾಂಗ್ ಇದೆ, ಅವಕ್ಕೆ ಅಷ್ಟು ಹಠ ಇದೆ.
ಪಾಪಕರ್ಮಗಳನ್ನ ಮನುಷ್ಯನನ್ನ ಪಾಪಕರ್ಮಗಳನ್ನ ಮಾಡಿಸೇ ಮಾಡಿಸ್ತಾವ, ಮನುಷ್ಯನನ್ನ ಮುಳುಗಿಸೇ ಮುಳುಗಿಸ್ತಾವ, ಬದುಕಿದ್ದಂತೇನೆ ಮುಳುಗಿಸ್ತಾವ. ಯಾವಾಗ ಮನುಷ್ಯ ನಡೀತಾ ಇರ್ತಾನೆ ಮುಳುಗೋಗ್ತಾನೆ, ಯಾವಾಗ ಮನುಷ್ಯ ಮಾತನಾಡ್ತಾನೆ ಮುಳುಗಿರ್ತಾನೆ, ಯಾವಾಗ ಮನುಷ್ಯ ಬದುಕ್ತಾ ಇರ್ತಾನೆ ಸತ್ತೇ ಹೋಗಿರ್ತಾನೆ. ಯಾಕೆಂದ್ರೆ ಪಾಪಕರ್ಮಗಳು ಹಾಗೆ ಕಾರ್ಯ ಮಾಡಿಸೋದು, ಆ ಮನುಷ್ಯನಿಗೆ ಅರಿವಿಲ್ಲದಂತೆ ಅವನನ್ನ ಮನುಷ್ಯನನ್ನ ಮುಳುಗಿಸಿರ್ತಾನೆ. ಈ ರೀತಿಯಾಗಿ ಘಟನಾವಣಿಗಳನ್ನ ನಾವು ನೋಡ್ಬೋದು. ಜೊತೆಗೆ ಜೀವನದ ಪಾಪಕರ್ಮಗಳಿಗೆ ಯಾವುದೇ ರೀತಿಯಾದಂಥ ಪೂರಕ ಕಾರ್ಯಗಳನ್ನ ಮಾಡದೆ ತನ್ನನ್ನು ತಾನು ಉಳಿಸ್ಕೊಳ್ತಕ್ಕಂಥ ಎಲ್ಲ ವಿಭಾಗದಲ್ಲೂ ಕಾರ್ಯಗಳನ್ನು ಮನುಷ್ಯ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಯಾರಿಗಾರು ತಂತ್ರಮಂತ್ರ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ರೆ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಲಭ್ಯ ಇದೆ. ಅದರ ಆಸಕ್ತರದನ್ನು ಪಡೆದುಕೊಂಡು ಖರೀದಿ ಮಾಡಿ ಬಳಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಇರ್ತಕ್ಕಂಥದ್ದು. ಮನೆಗೆ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋಗಳಿಗೆ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತವೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಮೈಗೆ ಹಚ್ಚುವ ಆಯಿಲಿಂದ ಆತ್ಮ ಸಮಸ್ಯೆಗಳ ನಿವಾರಣೆ ಆಗ್ತವೆ. ತಲೆಗೆ ಹಚ್ಚುವ ಆಯಿಲಿಂದ ಉದುರೋಗಿರ್ತಕ್ಕಂಥ ಕೂದಲು ಕೂಡ ಬೆಳೆಯುತ್ತೆ, ಹುಟ್ಟುತ್ತೆ, ಬೆಳೆಯುತ್ತೆ. ಆತ್ಮ ಸಮಸ್ಯೆಗಳೇನಿದೆ, ಮಿದುಳಿಗೆ ಬಾಧೆ ತೊಂದರೆಗಳಾಗ್ತಕ್ಕಂಥ ಅದು ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು, ಮೈಗೆ ಲೇಪನವನ್ನು ಮಾಡಿಕೊಂಡು ಕ್ಲೀನ್ ಮಾಡ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಏನೇನು ಪರಿಶೀಲನೆ ಮಾಡಿಸ್ಕೋಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜ್ಯೋತಿಷ್ಯ ಕೇಳ್ಕೋಬೋದು, ಜಾತಕ ಪರಿಶೀಲನೆ ಅಂತ ನಾವು ಕರಿತೀವಿ. ಹಾಗೆ ಸಂಖ್ಯಾಶಾಸ್ತ್ರದ ಬಗ್ಗೆ ತಿಳ್ಕೊಬೋದು. ಹಾಗೆ ಅಂಗಸಾಮುದ್ರಿಕ ಫೋಟೋ ಇತ್ಯಾದಿಗಳ ಮೂಲಕ ನಿಮ್ಮ ಅಂಗಸಾಮುದ್ರಿಕ ಶಾಸ್ತ್ರ ಏನು ಹೇಳುತ್ತೆ, ಏನು ಯೋಗ ತಂದಿದ್ದೀರಾ, ಏನು ಅನುಕೂಲ ಅನಾನುಕೂಲ ತಂದಿದ್ದೀರಾ ಅದನ್ನು ಕೇಳ್ಕೋಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿಯಾಗಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಜೊತೆಗೆ ಯಂತ್ರವನ್ನ ಮಾಡಿ ಹಾನಿಗೊಳಗಾಗಿದೆ, ತಂತ್ರವನ್ನ ಮಾಡಿ ಹಾನಿ, ಮಂತ್ರ ಪಠನೆ ಮಾಡಿ ಸಮಸ್ಯೆಗಳಾಗಿದ್ದ, ಯಂತ್ರ ಮಂತ್ರ ತಂತ್ರ ಇದನ್ನ ನೀವೇ ಬಳಕೆ ಮಾಡಿದ್ರು ಬೇರೆಯವರಿಂದ ಬಳಕೆಯನ್ನು ಮಾಡಿಸಿದ್ರು ಕೂಡ ಏನು ಸಮಸ್ಯೆಗಳಾಗಿರ್ತೋ ಆ ಸಮಸ್ಯೆಗೆ ಸಂಬಂಧಪಟ್ಟಂತೆ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನ ನೀವು ತಿಳಿಬೋದು. ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಪರೀಕ್ಷೆಗಳನ್ನ ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು. ಅದಕ್ಕೆ ರಕ್ಷಣೆಗೆ ಸಂಬಂಧಪಟ್ಟಂತೆ ರಕ್ಷಣಾ ಕವಚಗಳನ್ನು ಕೂಡ ಯಾರು ಯೋಗ್ಯರಿರ್ತಾರೆ ಅವ್ರಿಗೆ ಕೂಡ ಮಾಡಿಕೊಡ್ಲಾಗುತ್ತೆ. ಗಮನಿಸಿ, ಇದನ್ನು ಕಾಂಟ್ಯಾಕ್ಟ್ ಮಾಡಿದ ನಂತರ ಕೆಲವು ಪ್ರಶ್ನೆಗಳು ವಿಷಯಗಳ ನಂತರದಲ್ಲೇ ಈ ಒಂದು ಅಂಶ ಅಥವಾ ಪರಿಹಾರ ಎಂಬತಕ್ಕಂಥದ್ದು ಲಭ್ಯ ಆಗ್ತಕ್ಕಂಥದ್ದು. ಹಾಗೆಯೇ ಯೋಗ ಮಾಡಿ ಸಮಸ್ಯೆಗೆ ಒಳಗಾಗಿದ್ರೆ, ಧ್ಯಾನವನ್ನು ಮಾಡಿ ಸಮಸ್ಯೆಗೆ ಒಳಗಾಗಿದ್ರೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆ ಸಮಸ್ಯೆಗೆ ಒಳಗಾಗಿದ್ರೆ, ಇತರೆ ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ನಿಮ್ಗೆ ಯಾವುದಾದ ರೀತಿಯ ಬಾಧೆಗಳಾಗಿದ್ರೆ, ಆತ್ಮದ ಹಾವಳಿಗಳು ಇದ್ದಂಥ ತಂತ್ರ ಮಂತ್ರದ ಕಾರಣದಿಂದ ಆತ್ಮದ ಹಾವಳಿಗಳು ದೇಹದಲ್ಲಿ, ಮನೆಯಲ್ಲಿ, ಜಾಬಲ್ಲಿ, ವ್ಯವಹಾರದಲ್ಲಿ, ಮದುವೆಯಲ್ಲಿ, ಸಂಸಾರದಲ್ಲಿ, ಮನೆಯಲ್ಲಿ, ವಿದ್ಯಾಭ್ಯಾಸದಲ್ಲಿ, ವೃತ್ತಿಯಲ್ಲಿ ಇತ್ಯಾದಿ ಯಾವುದೋ ರೂಪದಲ್ಲಿ ನಿಮಗೆ ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ, ದೇಹದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಕಾರ್ಯಗಳನ್ನು ಮಾಡ್ತಕ್ಕಂಥ ಜಾಗಗಳಲ್ಲಾಗಿರ್ಬೋದು, ಕೃಷಿ ಕ್ಷೇತ್ರಗಳಲ್ಲಾಗಿರ್ಬೋದು, ಯಾವುದೇ ವಿಭಾಗಗಳಲ್ಲಿ ಆತ್ಮಗಳಿಂದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸಂಪರ್ಕಿಸಬಹುದು. ಜೊತೆಗೆ ಆ ಸಮಸ್ಯೆಗೆ ಸಂಬಂಧಪಟ್ಟಂತೆ ನೀವು ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.